ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಇನ್ನೂ ಒಂದು ವಿಷಯದ ಬಗ್ಗೆ ಗಮನ ಹರಿಸೋಣ. ತೀವ್ರತೆಯು ಹಬ್ಬಿದಂತಿದೆ, ಏಕೆಂದರೆ ಇತಿಹಾಸದ ಮತ್ತೊಂದು ಭಯಾನಕ ಅಧ್ಯಾಯ ಆರಂಭವಾಗಿದೆ. ಅಮೆರಿಕದ ಬಾಂಬ್ ದಾಳಿಗೆ ಪ್ರತಿಯಾಗಿ ಇರಾನ್ ಸಂಸತ್ತು ಹರ್ಮುಖ್ ಬೃಹತ್ ಸಾಗರ ದ್ವಾರವನ್ನು ಮುಚ್ಚುವ ಘೋಷಣೆ ನೀಡಿದೆ. ಇದೊಂದು ಒಂದು ಸಾವಿರ ಒಂಬೈನೂರ ಎಂಬತ್ನಾಲ್ಕರ ಘಟನೆಗೆ ಪ್ರತಿಧ್ವನಿಯಾಗಿದೆ. ಆಗ ಇರಾನ್ ಮತ್ತು ಇರಾಕ್ ಯುದ್ಧದ ಸಮಯದಲ್ಲಿ ಇರಾನ್ ಇದೇ ಸಾಗರ ದ್ವಾರವನ್ನು ತಡೆಯಲು ಯತ್ನಿಸಿತ್ತು. ಆಗ ಅಮೆರಿಕ ಮತ್ತು ಗಲ್ಫ್ ರಾಷ್ಟ್ರಗಳು ಒಗ್ಗಟ್ಟಾಗಿ ಅದನ್ನು ಮತ್ತೆ ತೆರೆಯುವಂತೆ ಬಲವಾಗಿ ಒತ್ತಾಯಿಸಿದ್ದವು. ನಾನು ನಿಮ್ಮೆಲ್ಲರನ್ನೂ ಕೇಳುತ್ತೇನೆ, ಹರ್ಮುಝ್ ಸಾಗರದ್ವಾರದ ಮಹತ್ವವನ್ನು ನೀವು ಅರಿತುಕೊಂಡಿದ್ದೀರಾ? ಈ ನಡು ಸಾಗರದ್ವಾರವು ಒಂದು ಬದಿಯಲ್ಲಿ ಒಮಾನ್, ಇನ್ನೊಂದೆಡೆ ಇರಾನ್ ಅನ್ನು ಹೊಂದಿದೆ. ನಕ್ಷೆಯನ್ನು ಒಮ್ಮೆ ನೋಡಿ. ಪ್ರಪಂಚದ ತೈಲ ಸಾಗಣೆಗೆ ಇದು ಜೀವಾಳ. ಪ್ರತಿದಿನಕ್ಕೂ ಎರಡು ಕೋಟಿ ಬ್ಯಾರಲ್ಗಿಂತ ಹೆಚ್ಚು ತೈಲ ಇಲ್ಲಿ ಹರಿದಾಡುತ್ತದೆ. ಆದ್ದರಿಂದ ಈ ಪ್ರದೇಶ ಇರಾನ್ಗೆ ಮಾತ್ರ ಸೇರಿದದಿಲ್ಲ, ಇದು ಒಮಾನ್ನ ಗಡಿಯಲ್ಲೂ ಇದೆ. ಇದನ್ನು ನಿರ್ಲಕ್ಷ್ಯ ಮಾಡಿದರೆ ಇದೊಂದು ಅಸಾಮಾನ್ಯವಾದ ಶಕ್ತಿ ಸಂಘರ್ಷದ ಪ್ರಾರಂಭವಾಗಬಹುದು. ಇರಾನ್ ಇದನ್ನೇ ತನ್ನ ಶಕ್ತಿಯ ಬಹುದೊಡ್ಡ ಅಸ್ತ್ರವೆಂದು ಭಾವಿಸಿದರೆ, ಭಾರತದಲ್ಲಿ ಇರಾನ್ ಬೆಂಬಲದ ಕೂಗು ಕೂಗಿದವರು, ಮತ ಸಂಘಟನೆಗಳಿಂದ ಹಿಡಿದು ಸಾಮಾಜಿಕ ಮಾಧ್ಯಮಗಳಲ್ಲಿ ಪ್ರತಿದಿನ ಇರಾನ್ಗೆ ಬೆಂಬಲ ನೀಡಿದವರು, ಅವರು ಇದಕ್ಕೆ ತಕ್ಷಣವೇ ಮುಜುಗರದಿಂದ ಪ್ರತಿಕ್ರಿಯೆ ನೀಡಬೇಕಾಗುತ್ತದೆ. ಯಾಕೆಂದರೆ ಭಾರತದಿಂದ ಲಕ್ಷಾಂತರ ಮಂದಿ ಗಲ್ಫ್ ರಾಷ್ಟ್ರಗಳಲ್ಲಿ ಕೆಲಸ ಮಾಡುತ್ತಿದ್ದಾರೆ. Qatar, Saudi Arabia, United Arab Emirates ಇವುಗಳಿಂದ ಪ್ರತಿ ವರ್ಷ ಡಾಲರ್ ಎಂಬತ್ತು ಬಿಲಿಯನ್ಗಿಂತ ಹೆಚ್ಚು ಹಣ ಭಾರತಕ್ಕೆ ವಿದೇಶಿ ಹಣ ವರ್ಗವಾಗಿ ಬರುತ್ತದೆ. ಆಗ ನನ್ನ ಪ್ರಶ್ನೆ ಸರಳವಾಗಿದೆ, ಇರಾನ್ ಹರ್ಮುಜ್ನ್ನು ತಡೆಯುವುದಾದರೆ ಏನು ಆಗಬಹುದು? ಇರಾನ್ ಹರ್ಮುಜ್ ನದಿಯ ದ್ವಾರವನ್ನು ಕೆಲವೇ ದಿನಗಳಿಗೂ ಮುಚ್ಚಿದರೆ ಸಾಕು, ಜಾಗತಿಕ ಇಂಧನ ಮಾರುಕಟ್ಟೆ ತೀವ್ರ ಆಘಾತಕ್ಕೊಳಗಾಗುತ್ತದೆ. ತೈಲದ ಬೆಲೆ ಶೇಕಡ ಐವತ್ತಕ್ಕೂ ಹೆಚ್ಚು ಏರಬಹುದು. ಭಾರತದಲ್ಲಿ ಪೆಟ್ರೋಲ್, ಡೀಸೆಲ್ ದರಗಳು ಗಗನಕ್ಕೆ ತಲುಪಬಹುದು. ಪ್ರತಿ ಮನೆಯ ಖರ್ಚು ವರ್ಷಕ್ಕೆ ಸಾವಿರಾರು ರೂಪಾಯಿಗಳಷ್ಟು ಹೆಚ್ಚಾಗಬಹುದು. ಇದರಿಂದ ಗಲ್ಫ್ ಆರ್ಥಿಕತೆ ಮೊದಲಿಗೆ ಕುಸಿಯುತ್ತದೆ. Saudi Arabia, United Arab Emirates ಮತ್ತು ಕುವೈಟ್ ಈ ದೇಶಗಳ ಗ್ರೋಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಶೇಕಡ ಇಪ್ಪತ್ತರಿಂದ ಮೂವತ್ತರಷ್ಟು ತಗ್ಗಬಹುದು. ಇತಿಹಾಸವನ್ನು ನೆನಪಿಸಿಕೊಳ್ಳಿ. ಒಂದು ಸಾವಿರ ಒಂಬೈನೂರ ತೊಂಬತ್ತೊಂದರಲ್ಲಿ ಸದ್ದಾಂ ಹುಸೇನ್ ತೈಲ ಮಾರ್ಗವನ್ನು ಬೆದರಿಸಿದಾಗ ಅರಬ್ ರಾಷ್ಟ್ರಗಳೇ ಅವನ ವಿರುದ್ಧ ತಿರುಗಿ ನಿಂತವು. ಇಂದಿಗೂ ಅದೇ ಆಗಬಹುದು. ಇರಾಕ್ ಗಡಿಯಿಂದ ಕೇವಲ ಹತ್ತು ಕಿಲೋಮೀಟರ್ ದೂರದಲ್ಲಿಯೇ ಅಮೆರಿಕದ ಐದು ಸೇನಾ ಬೇಸ್ಗಳಿವೆ. ಇಡೀ ಮಧ್ಯಪೂರ್ವದಲ್ಲಿ ಸುಮಾರು ಇಪ್ಪತ್ತೆರಡು ಬೇಸ್ಗಳು, ಸುಮಾರು ಐವತ್ತು ಸಾವಿರ ಸೈನಿಕರು, ಡ್ರೋನ್ಗಳು, ಕ್ಷಿಪಣಿ ವ್ಯವಸ್ಥೆ. ಈಗಾಗಲೇ ಎಲ್ಲ ಯೋಜನೆ ಆಗಿದೆ. ಹರ್ಮುಖ್ ಮುಚ್ಚಿದರೆ ಒಂದು ತಿಂಗಳೊಳಗೆ ಅಮೆರಿಕ ನೇತೃತ್ವದ ಗಲ್ಫ್ ಕ್ವಾಲಿಷನ್ ಇಡೀ ಉತ್ತರ ಇರಾನ್ ಭಾಗವನ್ನು ಹರ್ಮುಖ್ನಲ್ಲಿರುವ ಪ್ರದೇಶ ಸೇರಿ ಸ್ವಾಧೀನಪಡಿಸಿಕೊಳ್ಳಬಹುದು. ಅದು ಹೊಸ ರಾಜ್ಯವಾಗಿ ರೂಪುಗೊಳ್ಳಬಹುದು. ಅಂದ ಹರ್ಮುಖ್ ಪ್ರಾಂತ್ಯ ಎಂಬ ಹೊಸ ರಚನೆ ಗಲ್ಫ್ ರಾಜವಂಶಗಳೊಂದಿಗೆ ನಿಕಟ ಸಂಬಂಧ ಹೊಂದಿರುವುದು. ಚೀನಾ ಮಾತನಾಡಬಹುದು, ಆದರೆ ಅದರ ಡಾಲರ್ ನಾನೂರು ಬಿಲಿಯನ್ ವ್ಯವಹಾರ ಗಲ್ಫ್ ರಾಷ್ಟ್ರಗಳೊಂದಿಗೆ ಇರುವುದು ಕ್ರಮವಾಗಿ ಇರಾನ್ಗೆ ಕೇವಲ ಭಾವನಾತ್ಮಕ ಬೆಂಬಲವನ್ನಷ್ಟೇ ಕೊಡಬಹುದು. ಇರಾನ್ ತನ್ನ ಮೌಖಿಕ ಮಾತುಗಳಲ್ಲಿ ಶಾಂತಿಯನ್ನೇ ಹೇಳುತ್ತಾ ನ್ಯೂಕ್ಲಿಯರ್ ಯೋಜನೆಗಳನ್ನು ಮುಂದುವರಿಸಿದ ಹಿನ್ನೆಲೆಯು ಅವಳ ವಿಶ್ವಾಸಾರ್ಹತೆಯನ್ನೇ ಹಾಳು ಮಾಡಿದೆ.
ಇರಾನ್ನ ಜನತೆಗೆ ಸಹ ಇಂದಿನ ಶಾಸಕರ ಮೇಲೆ ನಂಬಿಕೆ ಇಲ್ಲ. ಎರಡು ಸಾವಿರ ಇಪ್ಪತ್ತೆರಡರಿಂದಲೂ ಅವರು ಆರ್ಥಿಕ ಸಂಕಷ್ಟ, ತೈಲ ಕೊರತೆ ಮತ್ತು ದಬ್ಬಾಳಿಕೆ ವಿರುದ್ಧ ದಿಟ್ಟ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಕುರ್ಡ್, ಬಾಲೋಚ್ ಜನಾಂಗಗಳು ಈಗಾಗಲೇ ದಶಕಗಳು ಕಳೆಯುತ್ತಿರುವ ಅಸಮಾಧಾನದ ಮೇಲೆ ಈಗ ಬಿರುಕು ಬಿಟ್ಟಂತೆ. ಇದು ಇರಾನ್ನ ವಿಭಜನೆಯ ಪ್ರಾರಂಭವಾಗಬಹುದು. ಈಶಾನ್ಯ ಮತ್ತು ದಕ್ಷಿಣ ಪೂರ್ವ ಭಾಗಗಳು ಹೊಸ ರಾಜ್ಯಗಳಾಗಿ ಹೊರಬಂದರೂ ಅಚ್ಚರಿಯಿಲ್ಲ. ಇದೀಗ ವಿಚಾರಣೆಗೆ ಬರುವ ಮತ್ತೊಂದು ತೀವ್ರ ಬಿಂದು, ಗಲ್ಫ್ ರಾಷ್ಟ್ರಗಳು ಅಮೆರಿಕದ ರಕ್ಷಣಾ ಸಹಾಯಕ್ಕೆ ಪ್ರತಿ ವರ್ಷ ಡಾಲರ್ ಹತ್ತು ಬಿಲಿಯನ್ಗೂ ಹೆಚ್ಚು ಹಣ ಖರ್ಚು ಮಾಡುತ್ತಿವೆ. ಈ ದೇಶಗಳಿಗೆ ತೈಲ ಮಾರಾಟವೇ ಜೀವಾಳ. ಹರ್ಮುಝ್ ಮುಚ್ಚಿದರೆ ಅವರು ಬಡಾವಣೆಯತ್ತ ಕುಸಿಯುತ್ತಾರೆ. America, United Arab Emirates Saudi ನೌಕಾಪಡೆಯೊಂದಿಗೆ ಈ ಪ್ರದೇಶವನ್ನು ತಕ್ಷಣವೇ ಹಿಡಿಯಲು ಸಿದ್ಧವಾಗಿವೆ. ಇಸ್ರೇಲ್ ಮಾಡುತ್ತಿರುವ ದಾಳಿಯಿಂದ ಇರಾನ್ ಸೇನೆ ಈಗಾಗಲೇ ನಾಶವಾಗುತ್ತಿದೆ. ಆಕ್ಸಿಸ್ ಆಫ್ ರೆಸಿಸ್ಟೆನ್ಸ್ ಅಂತ ಕರೆಯುತ್ತಿದ್ದ ಶಕ್ತಿಗೋಚಿ ಇನ್ನು ಕೇವಲ ನಾಮಮಾತ್ರವಾಗಿದೆ. ಹೆಜ್ಬುಲ್ಲಾ ಹಣವಿಲ್ಲದೆ ಕುಸಿಯುತ್ತದೆ, ಹೌತಿ ಬೀದಿಗೆ ಬೀಳುತ್ತಾರೆ. ಭಾರತದಲ್ಲಿ ಇರಾನ್ ಪರವಾದ ಮಾಧ್ಯಮಗಳು, ಪ್ರಚಾರಕರು ಅವರ ಮಾತಿನ ಬೆಲೆ ಇಲ್ಲದಂತೆ ಆಗುತ್ತದೆ, ಏಕೆಂದರೆ ಅವರ ವೇತನವೇ ಗಲ್ಫ್ ಆರ್ಥಿಕತೆಯಿಂದ ಬಂದಿದೆ. ಈ ಎಲ್ಲದಕ್ಕೂ ಏನು ಪರಿಣಾಮ? ಭಾರತದ ಕುಟುಂಬಗಳು, ಕೇರಳ, ತಮಿಳುನಾಡಿನಲ್ಲಿ ಇರುವ ಲಕ್ಷಾಂತರ ಜನರು ದುಬೈ, ಶಾರ್ಜಾ, ಖತಾರ್ಗಳಿಂದ ಹಣ ಕಳುಹಿಸುತ್ತಿದ್ದಾರೆ. ಅವರು ತೊಂದರೆಗೆ ಒಳಗಾಗುತ್ತಾರೆ. ಇರಾನ್ನ ಪ್ರತ್ಯೇಕತೆ ತೀವ್ರವಾಗುತ್ತಿದೆ. ಯುನೈಟೆಡ್ ನೇಷನ್ ಮತ್ತು ಯುರೋಪ್ ಜೊತೆಗಿನ ಎಲ್ಲ ಸಮಾಲೋಚನೆಗಳನ್ನು ಅವರು ತಿರಸ್ಕರಿಸಿದ್ದಾರೆ. ಎರಡು ಸಾವಿರ ಹದಿನೈದು ಮತ್ತು ಎರಡು ಸಾವಿರ ಇಪ್ಪತ್ತರಲ್ಲಿ ಶಾಂತಿ ಒಪ್ಪಂದಕ್ಕೆ ಅವಕಾಶವಿದ್ದರೂ ಅವರು ಶತ್ರುತ್ವದ ಮಾರ್ಗವೇ ಹಿಡಿದರು. ಈಗ ಎರಡು ಸಾವಿರ ಇಪ್ಪತ್ಮೂರರ ಬಳಿಕ ಫ್ರಾನ್ಸ್ ಮತ್ತು ಜರ್ಮನಿ ಸಹ ಇರಾನ್ ವಿರುದ್ಧ ನಿಂತಿವೆ. ಈ ಹಂತದಲ್ಲಿ ಇರಾನ್ ಅತಿ ದೊಡ್ಡ ದೋಷ ಮಾಡಿದರೆ ಅದು ಅವರ ಕೊನೆ ದೋಷ ಆಗಬಹುದು. ನೂರಾರು ಸಾವಿರ ಶರಣಾರ್ಥಿಗಳು ಪಾಕಿಸ್ತಾನ, ಟರ್ಕಿ ಗಡಿಗೆ ಹರಿದು ಬರುತ್ತಾರೆ. ಇದು ಭಾರತಕ್ಕೂ ಆರ್ಥಿಕ ಪರಿಣಾಮವನ್ನುಂಟು ಮಾಡುತ್ತದೆ. ಭಾರತ ಮತ್ತು ಗಲ್ಫ್ ವ್ಯವಹಾರ ಡಾಲರ್ ಐವತ್ತು ಬಿಲಿಯನ್ ಮೌಲ್ಯದ್ದಾಗಿದೆ. ಅದು ಕೂಡ ಅಪಾಯದಲ್ಲಿರಬಹುದು. ಇದು ಅಂತಿಮ ಹಂತ. ಇರಾನ್ ಈಗ ತೀವ್ರ ಕ್ಷಣದಲ್ಲಿ ನಿಂತಿದೆ. ಮಿತಿಮೀರಿದ ಸಾಹಸ ಅವರ ದೇಶವನ್ನು ನಾಶ ಮಾಡಬಹುದು. ಇನ್ನು ಮುಂದೆ ಜಗತ್ತಿಗೆ ಈ ಗಲ್ಫ್ ಒಂದು ಎಚ್ಚರಿಕೆಯ ಗಂಟೆಯಾಗಿದೆ. ಇದನ್ನು ಗಮನದಲ್ಲಿಡಿ. ಮುಂದಿನ ದಿನಗಳು ಮಧ್ಯಪೂರ್ವದ ಭವಿಷ್ಯವನ್ನು ರೂಪಿಸಲಿವೆ.